ವರವ ಕೊಡ ತಾಯೇ ವರವ ಕೊಡ, ವರವ ಕೊಡ ತಾಯೇ ವರವ ಕೊಡ, ತಾಯೇ ವರವ ಕೊಡ. ಶರಧಿ ಸಂಪನ್ನೆ ಕೇಳಿ ಸೆರಗೊಡ್ಡಿ ಬೇಡುವಂಥ ವರವ ಕೊಡ ತಾಯೇ ವರವ ಕೊಡ, ತಾಯೇ ವರವ ಕೊಡ. ಅರಿಶಿನ ಕರಿಮಣಿ ಹಸಿರು ಗಾಜಿನ ಬಳಿ, ಅರಿಶಿನ ಕರಿಮಣಿ ಹಸಿರು ಗಾಜಿನ ಬಳಿ, ಅನುಗಾಲ ಇರುವಂಥ ವರವ ಕೊಡ, ಅನುಗಾಲ ಇರುವಂಥ ವರವ ಕೊಡ ತಾಯೇ ವರವ ಕೊಡ, ತಾಯೇ ವರವ ಕೊಡ. ಮಾಳಿಗೆ ಮನೆಯೊಳು ಜೋಡು ತೊಟ್ಟಿಲ ಕಟ್ಟಿ, ಮಾಳಿಗೆ ಮನೆಯೊಳು ಜೋಡು ತೊಟ್ಟಿಲ ಕಟ್ಟಿ, ಜೋಗುಳ ಪಾಡುವಂಥ ವರವ ಕೊಡ, ಜೋಗುಳ ಪಾಡುವಂಥ ವರವ ಕೊಡ ತಾಯೇ ವರವ ಕೊಡ, ತಾಯೇ ವರವ ಕೊಡ. ಗಂಡು ಮಕ್ಕಳನ್ನು ಹಡೆದು ಕುಲವನ್ನು ಧರಿಸುವ, ಗಂಡು ಮಕ್ಕಳನ್ನು ಹಡೆದು ಕುಲವನ್ನು ಧರಿಸುವ, ಬಿಂದುಲಿ ಇಡುವಂಥ ಮಗನ ಕೊಡ, ಬಿಂದುಲಿ ಇಡುವಂಥ ಮಗನ ಕೊಡ ತಾಯೇ ವರವ ಕೊಡ, ತಾಯೇ ವರವ ಕೊಡ. ಹೆಣ್ಣು ಮಕ್ಕಳ ಹಡೆದು ಹೊನ್ನ ಸೆರಗಲಿ ಕಟ್ಟಿ, ಹೆಣ್ಣು ಮಕ್ಕಳ ಹಡೆದು ಹೊನ್ನ ಸೆರಗಲಿ ಕಟ್ಟಿ, ಕನ್ಯಾದಾನ ಮಾಡುವಂಥ ವರವ ಕೊಡ, ಕನ್ಯಾದಾನ ಮಾಡುವಂಥ ವರವ ಕೊಡ ತಾಯೇ ವರವ ಕೊಡ, ತಾಯೇ ವರವ ಕೊಡ. ಬಾಗಿಲ ತೋರಣ ಕಟ್ಟಿ ಮದುವೆ ಮುಂಜಿ ನಾಮಕರಣ, ಬಾಗಿಲ ತೋರಣ ಕಟ್ಟಿ ಮದುವೆ ಮುಂಜಿ ನಾಮಕರಣ, ಅನುಗಾಲ ಇರುವಂಥ ವರವ ಕೊಡ, ಅನುಗಾಲ ಇರುವಂಥ ವರವ ಕೊಡ ತಾಯೇ ವರವ ಕೊಡ, ತಾಯೇ ವರವ ಕೊಡ.
ಅನುದಿನ ಬ್ರಾಹ್ಮಣರಿಗೆ ಅನ್ನ ದಕ್ಷಿಣೆ ಕೊಟ್ಟು, ಅನುದಿನ ಬ್ರಾಹ್ಮಣರಿಗೆ ಅನ್ನ ದಕ್ಷಿಣೆ ಕೊಟ್ಟು, ತಿಳಿ ನೀರು ಕೊಡುವಂಥ ವರವ ಕೊಡ, ತಿಳಿ ನೀರು ಕೊಡುವಂಥ ವರವ ಕೊಡ ತಾಯೇ ವರವ ಕೊಡ ತಾಯೇ ವರವ ಕೊಡ. ಅನ್ನದಾನ ವಸ್ತ್ರದಾನ ಗೃಹದಾನ ಭೂದಾನ, ಅನ್ನದಾನ ವಸ್ತ್ರದಾನ ಗೃಹದಾನ ಭೂದಾನ, ಗೋದಾನ ಕೊಡುವಂಥ ವರವ ಕೊಡ, ಗೋದಾನ ಕೊಡುವಂಥ ವರವ ಕೊಡ ತಾಯೇ ವರವ ಕೊಡ ತಾಯೇ ವರವ ಕೊಡ. ಅಂದಣ ಪಲ್ಲಕ್ಕಿ ಆನೆ ಕುದುರೆ ಮಂದಿ, ಅಂದಣ ಪಲ್ಲಕ್ಕಿ ಆನೆ ಕುದುರೆ ಮಂದಿ, ಎಂದೆಂದು ಇರುವಂಥ ವರವ ಕೊಡ, ಎಂದೆಂದು ಇರುವಂಥ ವರವ ಕೊಡ ತಾಯೇ ವರವ ಕೊಡ ತಾಯೇ ವರವ ಕೊಡ. ರಂಗನಾಯಕಿ ನಿನ್ನ ಮುಡಿಯ ಮೇಲಿರುವಂಥ, ರಂಗನಾಯಕಿ ನಿನ್ನ ಮುಡಿಯ ಮೇಲಿರುವಂಥ, ಪ್ರಸನ್ನ ವೆಂಕಟ ನರಸಿ ಹೂವ ಕೊಡ, ಪ್ರಸನ್ನ ವೆಂಕಟ ನರಸಿ ಹೂವ ಕೊಡ, ಐದು ಹೂವ ಕೊಡ, ಐದು ಹೂವ ಕೊಡ ತಾಯೇ ವರವ ಕೊಡ ತಾಯೇ ವರವ ಕೊಡ, ವರವ ಕೊಡ ತಾಯೇ ವರವ ಕೊಡ ತಾಯೇ ವರವ ಕೊಡ ತಾಯೇ ವರವ ಕೊಡ.